इस दिन ना बैंडूर सौ बिकॉज मीनिशनटेट साटिसफ यं पर्सेंट विदरी तक कैस अडमिट అండర్స్టాండింగ్ సిక్స్టి సిక్స్ పర్సెంట్ కేసెస్ వితౌట్ హావ్ అక్సెప్టెడ్ హక్సెప్టెడ్ నందేన అండర్స్టాండింగ్ కరెక్ట్ మీ ఐ డోంట్ స్టేట్మెంట్ తప్పేట్మెంట్ చర్చి ಗೊತ್ತಿತ್ತು ಸರ್ ಸ್ಪೆಸಿಫಿಕ್ ಹೆಂಡನೇ ನಾವು ಡೈರೆಕ್ಷನ್ ಕೊಟ್ಟಿದೀವಿ ಎನ್ಕ್ವೈರಿ ಅದೇ ಮಾಡಿದೀವಿ ಸರ್ ನಾವು ಸರ್ ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ಫೈಲ್ಸ್ ತಗೊಂಡು ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದೀವಿ ಬ್ಯಾಂಗ್ಳೂರ್ ಎ ಸಿಗಳಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ ದೇಶ ಎಲ್ಲ ಮಾತಾಡ್ತಾ ಇದೆ ನೀವು ಮಾಡ್ತಾ ಇರೋ ಕೆಲಸ ಯಾಕೆ ತಗೊಂಡಿದ್ದೀರಿ ಬೇರೆ ಯಾರು ಜನಸ್ತೀಕ್ಷೆ ಆರ್ ಯು ಅಂಡರ್ ಅಲ್ಲೋ ಆರ್ ಯು ಅಬೌದ್ ಅಲ್ಲೋ ಹೇಳ್ತಾ ಇದ್ರೆ ಯಾರಿಗೆ ಹೇಳ್ತಾ ಇದ್ದೇನೆ ಅಲ್ಲ ನೋಡಿ ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳಿದೆ ಬಹುಶಃ ಆದ್ರೂ ಅವರಿಗೆ ತಲೆಗೆ ಹೋಗ್ತಾ ಇಲ್ಲ ಯು ಪ್ಲೀಸ್ ಪ್ರೊಸೀಡ್ ಎನಿ ಫರ್ದರ್ ಐ ಕಾಂಟ್ ಆಕ್ಸೆಪ್ಟ್ ದಿಸ್ ಇಂಡಿಸಿಪ್ಲಿನ್ ಇಷ್ಟು ದಿನ ಯಾರಿಗೂ ಹೇಳಿದ್ದು ನಾನು ಹಾಗಾದ್ರೆ ಸಾಕಷ್ಟು ಹೇಳಿದೀವಿ ಅದೇ ಒಳ್ಳೆ ಮಾತಿಗೆ ಗೌರವ ಇಲ್ಲ ಮಾತಿನಲ್ಲಿ ಹೇಳಿದ್ರೆ ಏನೋ ಕಡೆ ಕಾಯ್ತು ಅಂದಾಗೆ ಇವರಿಗೆ ಆಯ್ತು ಲೇಟೆಸ್ಟ್ ಪ್ರೊಸೀಡ್